ಈಗ ಹೇಳೋದಿಷ್ಟೇ, ಇವತ್ತಲ್ಲಿ ನರೇಗಾದ ಬಗ್ಗೆ ಕೇಂದ್ರ ಸರ್ಕಾರ ತೆಗೆದುಕೊಂಡ ನಿರ್ಧಾರಕ್ಕೆ ನಾವು ಖಂಡನೆ ಮಾಡ್ತೀವಿ. ಯಾಕಪ್ಪ ಅಂತಂದ್ರೆ ಇದು ಯಾವಾಗ ನಾವು ರಾಜ್ಯ ಸರ್ಕಾರ ಫಾರ್ಟಿ ಪರ್ಸೆಂಟ್ ದುಡ್ಡು ಕೊಡ್ತೀವಿ ಅಂತಂದ್ಮೇಲೆ ಅವರು ರಾಜ್ಯ ಸರ್ಕಾರ ಕೇಳೋದು ಅವ್ರದ್ದು ಇತ್ತು. ಆದರೂ ಅವ್ರು ಹಿಟ್ಲರ್ಶಾಹಿ ಆಡಳಿತ ಮಾಡಿ ತಮ್ಮದೇ ಒಂದು ಕಾನೂನು ಮಾಡಿ ಪೂರ್ತಿ ಸಿಕ್ಸ್ಟಿ ಫಾರ್ಟಿ ನಮ್ಮ ಮೇಲೆ ಹೊರಿಸಿದ್ದಾರೆ. ಅದು ಮತ್ತು ಆಮೇಲೆ ಇನ್ನೊಂದು ವಿಶೇಷ ಅಂದ್ರೆ ಇದು ಯಾವುದೇ ನರೇಗಾ ಇದ್ರೂ ಪಂಚಾಯತ್ ವ್ಯಾಪ್ತಿಯಲ್ಲಿ ನಡೀತದೆ. ಪಂಚಾಯತ್ ವ್ಯಾಪ್ತಿಯಲ್ಲಿ ನಡೆದಾಗ ಪಂಚಾಯತಿ ಸದಸ್ಯರಿಗಾಗಲಿ, ಪಂಚಾಯತ್ ಅಧ್ಯಕ್ಷರಿಗಾಗಲಿ, ಪಿ ಡಿ ಒಗಳಿಗಾಗಲಿ, ಊರು ಜನರಿಗೆ ಪ್ರಮುಖರಿಗಾಗಲಿ ಕೇಳಿ ಮಾಡೋದು ಧರ್ಮ ಇರ್ತದೆ. ಪಂಚಾಯತಿಯರಿಗೆ ಯಾವುದೂ ಕೇಳಲಾರ್ದೆ ಡೆಲ್ಲಿಯಲ್ಲಿ ಪಂಚಾಯತಿ ಮಾಡ್ಲಿಕ್ಕೆ ಹೆಂಗೆ ಸಾಧ್ಯ ಆಗ್ತದೆ ಅವ್ರು ವಿಚಾರ ಮಾಡಬೇಕು. ಇಲ್ಲಿ ಪಂಚಾಯತಿಲಿ ಯಾವುದೋ ಒಂದು ಹಳ್ಳಿಯದು ವಿಷಯ ಡೆಲ್ಲಿ ಗುರ್ತಾಗ್ತದ, ರಾಜ್ಯದ್ದೇ ಜಲ್ಲಿ ಡೆಲ್ಲಿ ಗುರ್ತಾಗೋದಿಲ್ಲ, ಅಂದ್ರೆ ಪಂಚಾಯತಿ ಡೆಲ್ಲಿ ಗುರ್ತಾಗ್ತದೆ. ಸುಮ್ಮನೆ ಮತ್ತೆ ಅದಕ್ಕೆ ಮಧ್ಯವರ್ತಿ, ಮತ್ತೆ ಕಾಂಟ್ರಾಕ್ಟ್ರು, ಮತ್ತೆ ಹಿಂಗಾಗಿ ಮಿಸ್ ಇದು ಜಾಸ್ತಿ ಕರಪ್ಷನ್ ಮತ್ತೆ ಹೆಚ್ಚಿಗೆ ಆಗ್ತದೆ. ಯಾರು ಹಿಂದಕ್ಕೆ ಹೇಳಿದಂಗೆ ನಮ್ಮ ಕಲ್ಲಿ ಕರಪ್ಷನ್ ಆಗಿಲ್ಲ, ಈಗ ಆಗೋದು ಮುಂದೆ ಕರಪ್ಷನ್ ಹೆಚ್ಚಿಗೆ ಆಗ್ತದೆ. ಆಮೇಲೆ ಇದ್ರ ಸಲುವಾಗಿ ಖಂಡನೆ ಮಾಡ್ಬೇಕಂದ್ರೆ ನಮ್ಮದು ಕೂಗು ಅವ್ರಿಗೆ ಕೇಳೋದಲ್ಲ ಅನ್ನೋ ಸಲುವಾಗಿ ವಿಶೇಷ ಅಧಿವೇಶನ ನಾಳೆ ಇಪ್ಪತ್ತೆರಡು ತಾರೀಕಿನ ಕರ್ತಾ ಇದ್ದೀವಿ. ಮೂವತ್ತೊಂದು ತಾರೀಕು ತನಕ ಅದ್ರ ವಿಶೇಷ ಅಧಿವೇಶನ ನಡೀತದೆ. ಅದರಲ್ಲಿ ಬಿಲ್ ಪಾಸ್ ಮಾಡಿ ನಾವು ಅದನ್ನು ಕಳಿಸ್ಕೊಡ್ತೀವಿ. ಅದಕ್ಕೆ ಅವ್ರು ಉತ್ತರ ಏನು ಕೊಡ್ತಾರೆ, ಕೊಟ್ಟ ಮೇಲೆ ಮುಂದಿನ ಮತ್ತೆ ತೀವ್ರ ಖಂಡನೆ ಮಾಡ್ತೀವಿ. ಈಗಾಗಲೇ ಹೇಳಿದಂಗೆ ನಮ್ಮ ಅಧ್ಯಕ್ಷರು ಹೇಳಿದ್ದಾರೆ, ಆದಷ್ಟು ತೀವ್ರ ಮಾಡ್ತೀವಿ. ಸಾಧ್ಯ ಆದರೆ ನಾಳೆ ನಾವು ಇವತ್ತು ಸಚಿವರು ಕೇಳ್ಕೊಂಡು ನಾಳೆ ಪಾದಯಾತ್ರೆ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ. ಇದ್ರ ಬಗ್ಗೆ ರಾಷ್ಟ್ರ ನಾಯಕರು ಹೇಳಿದ್ರೆ ತಪ್ಪೇನಿಲ್ಲ. ಬೇರೆ ಜಿಲ್ಲೆನ ತುಲನೆ ಮಾಡಿದಾಗ ನಮ್ಮ ಪೂರ್ತಿ ಹಿಂದುಳಿದದ. ನೀವೆಲ್ಲಿರ್ತೀರಿ ಅದ್ರಂಗೆ ನಮ್ಮದ್ರ ಮಾಡ್ರಪ್ಪ ಅಂತ. ಅಥವಾ ಇವತ್ತಲ್ಲ, ಐವತ್ತು ವರ್ಷ ಅರವತ್ತು ರಾಜಕೀಯಕ್ಕೆ ಬಂದಲ್ಲಿಂದನೂ ಕೇಳ್ತಾ ಇದ್ದಾನೆ. ಅದನ್ನ ಕೂಗು ಅರ್ಧ ಕೇಳಿದ, ಅರ್ಧ ಕೇಳಿಲ್ಲ. ಅರ್ಧ ಕೇಳಿದದಕ್ಕೆ ಇವತ್ತಿಲ್ಲಿ ನಮ್ಮ K K R D B fund ಐದು ಸಾವಿರ ಕೋಟಿ ತನಕ ಬರೋದಕ್ಕೆ ಮಾಡಿದ್ದು ಧರ್ಮ್ ಸಿಂಗ್ ಮತ್ತು ಖರ್ಗೆ ಅವ್ರ ಪುಣ್ಯಾತ್ಮರು, ಅವ್ರನ್ನ ನಾವು ನೆನೆಸ್ಬೇಕು. ಆದ್ರೆ ಈಗ ಫಂಡ್ ಫಂಡ್ ಅಂದ ನಾವು ಅದನ್ನು ವಿಚಾರ ಮಾಡಬೇಕು. ನಾವು ಈಗಾಗಲೇ ಗ್ಯಾರಂಟಿ ಕೊಟ್ಟು ಇಲ್ಲೆಲ್ಲ ನಮ್ಮ K K R D B ಕೊಡೋದಕ್ಕೆ ಎಲ್ಲದಕ್ಕೆ ಕೊಡ್ಬೇಕಾ ಸ್ವಲ್ಪ ತೊಂದರೆ ಆಗ್ತದೆ. ಈ ಬಜೆಟ್ನಲ್ಲಿ ಹೆಚ್ಚಿನ ಹೆಚ್ಚಿನ ಅನುದಾನ ಕೇಳ್ತೀವಿ ಮತ್ತು ಹೆಚ್ಚಿನ ಹೆಚ್ಚಿನ ಅನುದಾನ ನಮ್ಮ ಮುಖ್ಯಮಂತ್ರಿಗಳು ಕೊಡ್ತಾರೆ ಅಂತ ನಮ್ಗೆ ನಂಬಿಕೆ ಇದೆ. ಈ ಭಾಗ ತಾರತಮ್ಯ ಪ್ರಶ್ನೆ ಇಲ್ಲ ಸರ್. ಈಗಾಗಲೇ ಕೆ ಕೆ ಆರ್ ಡಿ ಬಿಯಲ್ಲಿ ಐದು ಸಾವಿರ ಕೋಟಿ ಕೊಡ್ತಾರೆ. ಅಲ್ಲ ಅಲ್ರಿ, ಮತ್ತೆ K K R D B ಕೊಟ್ಟ ಮೇಲೆ ಉಳಿದದ್ದು ಕೇಳಿದ್ರೆ ಕೊಡ್ತಾರೆ ಈಗ ಹಂತ ಹಂತವಾಗಿ. ಆಮೇಲೆ ನರೇಗಾದ ಬಗ್ಗೆ ಇನ್ನೊಂದು ಹೇಳಿದ್ರಿ, ಗಾಂಧಿಯವ್ರನ್ನ ಅವರು ಹಿಂದಕ್ಕಿದ್ದಾಗೆ ಜೀವಂತ ಜೀವ ಹೊಡೆದು ಕೊಂದರು. ಅದು ಕೊಂದವರು ಅವರೇ, ನಾನು ಅದನ್ನೇನು ಹೆಸರು ಹೇಳೋದು ಬೇಕಿಲ್ಲ. ಆಮ್ಯಾಗ ಇದು ಎರಡನೇ ಸಾರಿ ಅವ್ರು ಕೊಲೆ ಆಗ್ತಾ ಇದೆ ಅಂತ ನಮ್ಮ ರಾಷ್ಟ್ರವಾದಿ ಪೂರ್ತಿ ನಮ್ಮ ಸ್ವ ಭಾರತ ದೇಶ ಸ್ವಾತಂತ್ರ್ಯ ತಂದು ಕೊಟ್ಟಂತ, ಅಹಿಂಸಾವಾದಿ ತಂದು ಕೊಟ್ಟಂತ ಮನುಷ್ಯನ ಹೆಸರು ಕಿತ್ತಿ ಈ ಹೆಸರು ಏನು ಅವಸರ ಇತ್ತವ್ರು ತಾವು ಮಾಡೋದೇ ಇತ್ತಂದ್ರೆ ಅದೇನು ಸಿಕ್ಸ್ಟಿ ಫಾರ್ಟಿ ಮಾಡಿರಿ, ಏನು ಮಾಡಿರಿ ನೀವೆಲ್ಲ ಎಲ್ಲಿ ಅದು ಆಡಳಿತ ಬೇರೆ ವಿಷಯ. ನಾವು ಅದ್ರಾಗ ಗಾಂಧಿ ಮಹಾತ್ಮನ ಹೆಸರು ತೆಗೆದದ್ದು ಗಾಂಧಿ ಮಹಾತ್ಮ ಬಿ ಜೆ ಪಿಗೆ ಅಷ್ಟೇ ಅಲ್ಲ, ರಾ ಕಾಂಗ್ರೆಸ್ಸಿಗೆ ಅಷ್ಟೇ ಅಲ್ಲ, ಎಲ್ಲ ಇದಕ್ಕೂ ದೇಶಕ್ಕೆ ನಾಯಕ, ಎಲ್ಲರೂ ಒಪ್ತಾರೆ. ಹಳ್ಳಿಲಿಂದ ಹಿಡಿದು ಡೆಲ್ಲಿವರೆಗೆ ಅಂಥದ್ದನ್ನ ಹೆಸರು ತೆಗಿಬೇಕಂಬುದು ಇದು ಉದ್ದೇಶಪೂರ್ವಕ. ಇವತ್ತಿನ ಗಾಂಧಿ ಮಹಾತ್ಮನ ಹೆಸರು ತೆಗಿತಾರೆ, ನಾಳೆ ನಮ್ಮ ಸಂವಿಧಾನದನ್ನು ತೆಗಿಲಿಕ್ಕೆ ಅವ್ರು ಪ್ರಯತ್ನ ಮಾಡಬಹುದು. ಇದ್ರ ನಾಳೆ ಇದಕ್ಕೆ ಉತ್ತರ ಜನರಿಗೆ ಕೊಡ್ತಾರೆ, ಪ್ರಜಾಪ್ರಭುತ್ವದ ನಾಳೆ ಅವ್ರು ಅನುಭವಿಸ್ತಾರೆ.